ಧರ್ಮಸ್ಥಳದ ಪಾವಿತ್ರ್ಯತೆ ಉಳಿಸಲು ಕೆ.ಆರ್.ಎಸ್ ಬಳಿಯ ಬೃಂದಾವನದ ದ್ವಾರದ ಬಳಿಯಿಂದ ಮಾಜಿ ಸಚಿವ ಸಿ.ಎಸ್.ಪುಟ್ಟರಾಜು ಅವರ ನೇತೃತ್ವದಲ್ಲಿ ಇಂದು ಧರ್ಮಸ್ಥಳಕ್ಕೆ ಬೃಹತ್ ಕಾರು ರ್ಯಾಲಿ ತೆರಳಿತು. ಕೆ.ಆರ್.ಎಸ್ ಬಳಿಯ ಬೃಂದಾವನದ ದ್ವಾರದ ಬಳಿಯಿಂದ ಧರ್ಮಸ್ಥಳ ಜಾಥಾಗೆ ಮಾಜಿ ಸಚಿವ ಸಿ.ಎಸ್.ಪುಟ್ಟರಾಜು ಚಾಲನೆ ನೀಡಲಾಯಿತು. ನಂತರ ಮಾತನಾಡಿದ ಅವರು, ಶ್ರೀ ಕ್ಷೇತ್ರಕ್ಕೆ ಕಳಂಕ ತರಲು ಹೊರಟಿರುವರ ವಿರುದ್ಧ ಸೂಕ್ತ ಕಾನೂನು ಕ್ರಮಕ್ಕೆ ಕೈಗೊಳ್ಳಬೇಕು, ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡುತ್ತಿರುವ ಕಾಣದ ಕೈಗಳನ್ನು ಬಂಧಿಸಬೇಕು, ಹಿಂದೂ ಧರ್ಮಕ್ಕೆ ಕಳಂಕ ತರ್ತಿರೋ ಕಾಣದ ಕೈಗಳನ್ನ ಪತ್ತೆ ಹಚ್ಚಲು ಪ್ರಕರಣವನ್ನು ಎನ್ಐಎಗೆ ವಹಿಸುವಂತೆ ಒತ್ತಾಯ ಮಾಡಿದರು.
ಇರೋ ಸತ್ಯನ ಹೊರತೆಗೆದದ್ದೇ ಒಂದು ಭಕ್ತರಿಗೆ ಒಂದು ಸಮಾಧಾನ. ಇಲ್ಲ ಅಂದ್ರೆ ಎಲ್ಲೋ ಒಂದ್ ಕಡೆ ಈ ಕೆಟ್ಟ ವ್ಯವಸ್ಥೆ, ಯೂಟ್ಯೂಬರ್ಸು ಅವರು ಇವರು, ಇವತ್ತೇನಾದ್ರೂ ಬಹುತೇಕ ನಾನಾದ್ರೂ ನನ್ನ ಮುಸ್ಲಿಂ ಸಮುದಾಯದ ಮುಖಂಡರಿಗೆ ಹೇಳ್ತಕ್ಕಂಥದ್ದು, ಎಲ್ಲೋ ಒಂದ್ ಕಡೆ ಒಂದು ಸಣ್ಣ ಇನ್ಸಿಡೆಂಟ್ ಆದ್ರೆ ಅದನ್ನ ದೊಡ್ಡದ್ ಮಾಡ್ತೀರಿ. ಇನ್ಯಾರೋ ಒಬ್ಬ ಯೂಟ್ಯೂಬರ್ ಇಷ್ಟು ಇವತ್ತು ಹಿಂದೂಗಳ ಆರಾಧಿಸ್ತಕ್ಕಂಥ ದೇವಸ್ಥಾನದ ಬಗ್ಗೆ ಇಷ್ಟು ಕೆಟ್ಟದಾಗಿ ನಡ್ಕೊಂಡಲ್ಲ, ಅಟ್ಲೀಸ್ಟ್ ನೀವಾರೋ ಅವ್ರಿಗೆ ಬುದ್ಧಿ ಕಲಿಸ್ಬೇಕು. ಈ ಕೆಲಸವನ್ನ ನಮ್ಮ ಮುಸ್ಲಿಂ ಸಮುದಾಯದ ಮುಖಂಡರುಗಳೇ ಇಂಥ ಅಯೋಗ್ಯರಿಗೆ ಬುದ್ಧಿ ಹೇಳುವಂತ ಕೆಲಸನ ಮಾಡ್ಬೇಕು ಅಂತ ಒತ್ತಾಯ ಮಾಡ್ತಾರೆ.
ಮತ್ತೊಂದ್ ಕಡೆ ಎನ್ ಐ ಎ ತನಿಖೆಗೆ ಹೋಯ್ತು.
ಮುಲಾಜಿಲ್ಲದೆ ಇವತ್ತು ರಾಷ್ಟ್ರೀಯ ಮ- ಇವತ್ತು ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು. ಇದು ಒಂದು ಹಿಂದುತ್ವ ಇರ್ತಕ್ಕಂಥ ದೇವಸ್ಥಾನಗಳನ್ನೇ ಟಾರ್ಗೆಟ್ ಮಾಡಿ ಇವತ್ತು ಹಿಂದೂಗಳ ಮೇಲೆ ಇಂಥ ಒಂದು ಮಾನಸಿಕವಾದಂತ ನೋವು ಕೊಡ್ತಾ ಇರ್ತಕ್ಕಂಥ ಇಂಥ ಹಿತ ಕೆಟ್ಟ ಶಕ್ತಿಗಳನ್ನ ದಮನ ಮಾಡುವಂತ ಕೆಲಸವನ್ನ ಕೇಂದ್ರ ಸರ್ಕಾರ, ಅದು ನರೇಂದ್ರ ಮೋದಿಜಿಯವರ ಒಂದು ನೇತೃತ್ವದಲ್ಲಿ ಇದಾಗಬೇಕು ಈ ದೇಶದಲ್ಲಿ ಅಂತಕ್ಕಂಥದ್ದನ್ನ ಒತ್ತಾಯ ಮಾಡ್ತಾರೆ.
ಈ ಸಂದರ್ಭದಲ್ಲಿ ಕಾರ್ಯಕರ್ತರು, ಮುಖಂಡರು ಇದ್ದರು. ನಂತರ ಐವತ್ತಕ್ಕೂ ಹೆಚ್ಚು ಕಾರುಗಳಲ್ಲಿ ನೂರಾರು ಕಾರ್ಯಕರ್ತರೊಂದಿಗೆ ಧರ್ಮಸ್ಥಳ ಚಲೋ ಜಾಥಾಕ್ಕೆ ತೆರಳಿದರು.